ಕಾರ್ಯಕ್ರಮದ ಅತಿಥಿಗಳಾದ ಆಯುಷ್ಮಾನ್ ಲೋಹಿತ್ ನಾಯಕ್ರವರು, ಯುವ ಮುಖಂಡರು, ಇವರಲ್ಲಿ ಕಾರ್ಯಕ್ರಮದ ಕುರಿತು ಮಾತನಾಡಬೇಕೆಂದು ಕೋರುತ್ತೇನೆ.
ಜೈ ಭೀಮ್, ಜೈ ಶ್ರೀ ನಾರಾಯಣ ಗುರುಗಳು, ಜೈ ಸಂವಿಧಾನ್. ಎಲ್ಲರಿಗೂ ನಮಸ್ಕಾರ. ನನಗೆ ಸ್ಯಾಮ್ ಅಡಿಯೋ ಜೊತೆಗೆ ನಮ್ಮ ಸಿದ್ಧಾರ್ಥ ಆನಂದ್ ಮಾಲೂರವರು ಒಂಥರ ನಮ್ಮದು ಅವ್ರದ್ದು ಗಲಾಟೆ ಮಾಡ್ಕೊಳ್ತಾ ಇರ್ತೀವಿ ನಾವು. ಅವರು ಏಯ್ ನೀವು ಯಾಕೆ ಹಾಗೆ ಮಾಡ್ತೀರ ರೀ, ಸರಿ ಇಲ್ಲ ನೀವು ಮಾಡೋದು ಅಂತ. ಎಷ್ಟೇ ನಾನು ಅವ್ರಿಗೆ ಬೈದರೂ ಸಹಿತ ಅವರು ನನ್ನನ್ನು ಪ್ರತಿ ಬಾರಿ ಸರ್ಪ್ರೈಸ್ ಮಾಡ್ತಾರೆ, ನನ್ನನ್ನು ನನ್ನ ನನ್ನ ಫ್ರೆಂಡ್ಶಿಪ್ಪನ್ನ ಇಟ್ಕೊಳ್ಳೋಕೆ ನೋಡ್ತಾರೆ. ಅದು ಹೇಗೆ ಅಂತಂದರೆ ಇಂಥ ಕಾರ್ಯಕ್ರಮಗಳ ಆಯೋಜನೆ ಮೂಲಕ, ಪುಸ್ ಇಂಥ ಪುಸ್ತಕಗಳ ಮುದ್ರಣ ಮೂಲಕ ಅವರೊಂದು ಅದ್ಭುತವಾದಂಥ ಒಂದು ಸ್ಯಾಮ್ ಅಡಿಯೋ ಅಂತ ಮಾಡಿದ್ದಾರೆ. ಅದೇನಂತಂದ್ರೆ ಈ ಸ ನಾರಾಯಣ ಗುರು ಸಾರಿ ಈ ಈ ದೇಶದ ಎಲ್ಲ ಮಹನೀಯರ, ನಾರಾಯಣ ಗುರುಗಳ, ಬಾಬಾ ಸಾಹೇಬ್ರ ಇವರೆಲ್ಲ ಬರಹಗಳನ್ನ ಮತ್ತು ಸ್ಪೀಚ್ಗಳನ್ನ ಸಂಪೂರ್ಣವಾಗಿ ಅದನ್ನ ಏನೋ ಧ್ವನಿ ಮುದ್ರಣ ಮಾಡಿ ಒಂದು ಒಂದು ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ನೀವು ಯಾರಿಗೂ ಗೊತ್ತಿಲ್ಲ ಅಂತಂದ್ರೆ ದಯವಿಟ್ಟು ಸ್ಯಾಮ್ ಅಡಿಯೋ ಅಂತ ಅಂದ್ಬಿಟ್ಟು ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಬಾಬಾ ಸಾಹೇಬರ ಸಮಗ್ರ ಬರಹಗಳು ಮತ್ತು ಅವರ ರೈಟಿಂಗ್ಸ್ಗಳನ್ನ, ಸ್ಪೀಚಸ್ಗಳನ್ನ ಅದನ್ನ ಆಡಿಯೋ ಫಾರ್ಮೆಟಿಗೆ ಕ್ರಿಯೇಟ್ ಮಾಡಿದ್ದಾರೆ. ನನಗನ್ಸತ್ತೆ ಇದೆಲ್ಲ ಲ್ಯಾಂಡ್ ಮಾರ್ಕ್ ಪ್ರಯತ್ನಗಳು. ಇಂಥ ಪುಸ್ತಕಗಳನ್ನ ಬಿಡುಗಡೆ ಮಾಡೋ ಮೂಲಕ ಜನರುಗಳಲ್ಲಿ ಜಾಗೃತಿ ಮಾಡಿಸೋದು ತುಂಬ ವಿಶೇಷವಾದಂಥ ಕೆಲಸ. ಆ ಕಾರಣಕ್ಕೋಸ್ಕರ ಅವ್ರ ಜೊತೆ ನಾನು ಸ್ನೇಹಿತನಾಗಿದ್ದೇನೆ. ಯಾಕೆ ಈ ಜಾಗೃತಿ ಮುಖ್ಯ ಅಂತ ಅಂದ್ರೆ ನೋಡಿ, ನಮ್ಮ ಸಮುದಾಯಗಳಿಗೆ ದೊಡ್ಡ ಸಮಸ್ಯೆ ಏನಂತಂದ್ರೆ, ಶೋ ತುಂಬಾ ವರ್ಷಾನುಗಟ್ಲೆ ಸಾವಿರಾರು ವರ್ಷಗಳಿಂದ ಶೋಷಿತರಾದರೂ ಸಹಿತ ದೊಡ್ಡ ಇನ್ನೂವರೆಗೂ ಸಹಿತ ನಮ್ಮ ಸಮುದಾಯಗಳಿಗೆ ನಾವು ಶೋಷಿತರಾಗಿದ್ದೇವೆ ಅಂತಾನೆ ಗೊತ್ತಿಲ್ಲ. ಆ ರೀತಿಯಾಗಿ ನಾವು ಬಾಳನ್ನ ಬದುಕ್ತಾ ಇದ್ದೇವೆ. ಅದಕ್ಕೆ ಬಾಬಾ ಸಾಹೇಬರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಬೇರೆ ಬೇರೆ ದೇಶದ ಗುಲಾಮರುಗಳಿಗೆ ಅವರ ಕೈಗಳಿಗೆ ಬೇಡಿ ಹಾಕಿದ್ರು, ನಮ್ಮ ದೇಶದ ಗುಲಾಮರುಗಳಿಗೆ ತಲೆಗೆ ಬೇಡಿ ಹಾಕ್ಬಿಟ್ಟಿದ್ದಾರೆ ಅಂತಂತ. ಸೊ ಆ ಕಾರಣಕ್ಕೋಸ್ಕರ ಆ ತಲೆಯ ಬೇಡಿಯನ್ನ ಬಿಡಿಸ್ ಬಿಡಿಸ್ಕೊಳ್ಳಿಕ್ಕೆ ನಮಗೆ ಇಂಥ ಪುಸ್ತಕಗಳು, ಇಂಥ ಮುದ್ರಣಗಳು, ಇಂಥ ಪ್ರಯತ್ನಗಳು, ಇಂಥ ಆಯೋಜನೆಗಳು ತುಂಬಾ ಮಹತ್ವವಾಗಿ ಕಾಣ್ತವೆ. ಸೊ ಸಾಧ್ಯವಾದಷ್ಟು ಪ್ರಮಾಣದಲ್ಲಿ ನಾವೆಲ್ಲರೂ ಸಹಿತ ಇಂಥ ಕೆಲಸಗಳಿಗೆ ಕೈ ಜೋಡಿಸ್ತಾ, ಆ, ಇದು ಆ, ಆ, ಕೈ ಕೈ ಜೋಡಿಸೋದು ನಮ್ಮ ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳ್ತಾ, ಆ, ಈ ಪುಸ್ತಕ ಬಗ್ಗೆ ನಾನು ಮಾತಾಡೋದಾದರೆ ನೋಡಿ, ಈ ಪುಸ್ತಕದ ಅಸ್ಪೃಶ್ಯರ ಕುಡಿಯುವ ನೀರಿನ ಹೋರಾಟದ ಇತಿಹಾಸ ಹೇಳೋದು ಇದರದ್ದು ಟ್ಯಾಗ್ ಲೈನ್. ಇದೇ ನಮಗೆ ತಿಳಿಸತ್ತೆ, ಈ ದೇಶದಲ್ಲಿ ಈ ಸಮಾಜದಲ್ಲಿ ಒಂದು ಕುಡಿಯುವ ನೀರಿಗಾಗಿ ನಾವು ಹೋರಾಟ ಮಾಡ್ಬೇಕಾಯ್ತು, ಕುಡಿಯುವ ನೀರಿಗಾಗಿ. ನಾನು ಮೊನ್ನೆ ನಮ್ಮ ಸ್ನೇಹಿತರ ಜೊತೆ ಒಬ್ಬರ ಹತ್ರ ಮಾತಾಡ್ತಾ ಇದ್ದೆ, ಸಂವಿಧಾನದಲ್ಲಿ ವಾಕ್ ಸ್ವಾತಂತ್ರ್ಯ ಅಂತ ಬರೆದಿದ್ದಾರೆ. ಏನದು? ಯಾಕೆ ಅದನ್ನ ಬ- ಯಾಕೆ ಅದು ಬರಿಬೇಕಾಯ್ತು ಅಂದ್ರೆ, ಮಾತನಾಡಬೇಕು ಅಂತ ಹೇಳೋದನ್ನ ಬಾಬಾ ಸಾಹೇಬರು ಬರೀಲೇಬೇಕಾಯ್ತು. ಬೇರೆ ಎಲ್ಲೂ ದೇಶದಲ್ಲಿ ಇದೆಯಾ ಇಲ್ಲ ಗೊತ್ತಿಲ್ಲ ನನಗೆ. ಮಾತನಾಡ್ಬೋದು, ನಾವು ಫ್ರೀ ಆಗಿ ನಮ್ಮ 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 ವಿಚಾರಗಳನ್ನ ನಾವು ತಿಳಿಸ್ಬೋದು ಹೇಳೋದನ್ನ ಬಾಬಾ ಸಾಹೇಬರು ಒಂದು ಮುದ್ರದ ಮೂಲಕ ಒಂದು ಲೀಗಲ್ ಡಾಕ್ಯುಮೆಂಟ್ ಮಾಡ್ಬೇಕಾಯ್ತು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಆ, ನಾವಿರೋ ಕಾರಣಕ್ಕೋಸ್ಕರ ಆ, ಇಂಥ ಪ್ರಯತ್ನಗಳಿಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ.